Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಬಿ. ಡೋಣೂರ್ ಅವರ ವಿಶ್ವಗುರು ಬಸವಣ್ಣನವರು ಹಾಗೂ ರಂಗನಗೌಡ ಎಚ್ ಪೊಲೀಸ್ ಪಾಟೀಲ್ ಅಂಜಳ ಅವರ ಬ್ರಿಟಿಷ್ ಭಾರತದ 1857-58ರ ಹೋರಾಟದ ದೇಶಭಕ್ತರು ಮತ್ತು ದೇಶದ್ರೋಹಿಗಳು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಶಾರದಾ ಬಣಗಾರ್.
ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿ ಮಾಡಿದ ಬಸವಣ್ಣನವರ ತತ್ವಾದರ್ಶಗಳನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಎಂಬ ಹಿನ್ನೆಲೆಯಲ್ಲಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ರಾಜ್ಯ ಸರ್ಕಾರ ಇತ್ತೀಚೆಗೆ ಘೋಷಣೆ ಮಾಡಿದೆ. ಇಂತಹ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಕುರಿತು Kalaburagi ಯ ನಿವೃತ್ತ ಉಪನ್ಯಾಸಕ ಬಸವಕಂದ ವಿಶ್ವನಾಥ್ ಬಿ. ಡೋಣೂರ್ ಅವರು ವಿಶ್ವಗುರು ಬಸವಣ್ಣನವರು ಎಂಬ ಕೃತಿಯನ್ನು ಹೊರತಂದಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಸವಿನಾಳ ಗ್ರಾಮದ ವಿಶ್ವನಾಥ ಡೋಣೂರ್ ಅವರು ಶರಣರ ಕುರಿತು ಹಲವಾರು ಕೃತಿಗಳನ್ನು ಹೊರತಂದಿದ್ದಾರೆ. ಲಿಂಗಾಯತ ಧರ್ಮ ಸಂಸ್ಥಾಪಕರು ಬಸವಣ್ಣ, ಸತ್ಯ ಶರಣರ ಕಾಯಕ, ಬಸವಧರ್ಮ ಸಿದ್ಧಾಂತ, ಶರಣ ನೆನಹು, ಜೋಗಿ ಕೊಳದ ಯೋಗಿ, ಲಿಂಗಾಯತ ಧರ್ಮ, ಸಾಮೂಹಿಕ ಪ್ರಾರ್ಥನೆ, ಬಸವಸುದೆ, ಲಿಂಗಾಯತ ಧರ್ಮ ಕೈಪಿಡಿ, ಕಲ್ಯಾಣ ಪ್ರಣತೆ, ಕೋಡ್ಲಾ ದರ್ಶನ, ಕೋಟನೂರು ಆನಂದೇಶ್ವರರು, ಕಾಯಕ ಪ್ರೇಮಿ ಸಿದ್ದರಾಮಪ್ಪ ಸೇರಿದಂತೆ 30 ಕೃತಿಗಳನ್ನು ಹೊರತಂದಿದ್ದಾರೆ. ವಿಶ್ವಗುರು ಬಸವಣ್ಣನವರು 31ನೇ ಕೃತಿಯಾಗಿದೆ. 2023ರಲ್ಲಿ ಮೊದಲ ಆವೃತ್ತಿ ಹೊರಬಂದಿದೆ. ಒಟ್ಟು 320 ಪುಟಗಳಿವೆ. ಇದರ ಬೆಲೆ 250 ರೂಪಾಯಿಗಳು. Kalaburagi ಯ ಚನ್ನಬಸವ ಪ್ರಕಾಶನ ಇದರ ಪ್ರಕಾಶಕರು. Kalaburagi ಯ ವಿರಾಟ್ ಪ್ರಿಂಟರ್ಸ್ ಇದರ ಮುದ್ರಕರು. ಮುಖಪುಟವನ್ನು ಅನಿಲ್ ಹಂದರ್ಕಿ ರಚಿಸಿದರೆ ರಾಜು ಪಾಟೀಲ್ ಪುಸ್ತಕ ವಿನ್ಯಾಸ ಮಾಡಿದ್ದಾರೆ. ವಚನ ಸಂಶೋಧನಾ ಪಿತಾಮಹ ಡಾಕ್ಟರ್ ಹಳಕಟ್ಟಿ ಫಕೀರಪ್ಪ, ಕನ್ನಡ ಜಗದ್ಗುರು ಎಂದೇ ಖ್ಯಾತರಾದ ಗದಗ ಡಂಬಳದ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಕೃತಿಯನ್ನು ಲೇಖಕರು ಅರ್ಪಣೆ ಮಾಡಿದ್ದಾರೆ. ಜತ್ತ ತಾಲೂಕಿನ ಬೀಳೂರು ವಿರಕ್ತ ಮಠದ ಶ್ರೀ ಮುರುಘೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ಬರೆದರೆ, Kalaburagi ವಿಶ್ವವಿದ್ಯಾಲಯ ಗ್ರಂಥಪಾಲಕ ಡಾಕ್ಟರ್ ಖೇಮಣ್ಣ ವಿ ಅಲ್ದಿ ಬೆನ್ನುಡಿ ಬರೆದಿದ್ದಾರೆ. ಬಸವನ ಬಾಗೇವಾಡಿಯಲ್ಲಿ 2012ಕ್ಕಿಂತ ಮೊದಲಿನ ಅದರ ನಂತರ ಅಭಿವೃದ್ಧಿಗೊಂಡ ಬಸವೇಶ್ವರ ದೇವಾಲಯದ ಚಿತ್ರಗಳು, ಬಸವ ಸ್ಮಾರಕ ಭೂಮಿ, ಮಾದರಸನ ಮಡದಿ ಮಾದಲಾಂಬಿಕಾ ತಾಯಿ ಬಸವನ ಬಾಗೇವಾಡಿಯಲ್ಲಿ ನಂದಿವ್ರತ ಆಚರಣೆ ಮಾಡಿದ್ದು, ತಾಯಿ ಮಾದಲಾಂಬಿಕೆ ತೊಡೆಯ ಮೇಲೆ ಇರುವ ಬಸವ ಶಿಶು, ಬಸವೇಶ್ವರರ ದೇವಾಲಯ ಮಹಾದ್ವಾರ, ಹೋಮ ಹವನ ವಿರೋಧಿಸಿ ಬಾಲಕ ಬಸವಣ್ಣ ಜನಿವಾರ ಹಾಕಿಕೊಳ್ಳಲು ನಿರಾಕರಿಸಿ ತಂದೆ ತಾಯಿಗಳೊಂದಿಗೆ ಪ್ರತಿಭಟನೆ ಮಾಡಿದ್ದು, ಬಸವನ ಬಾಗೇವಾಡಿಯಿಂದ ನಿರ್ಗಮಿಸಿ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಸಂಗಮನಾಥನ ಆರಾಧನೆ ಮಾಡುತ್ತಿರುವ ಕೂಡಲ ಸಂಗಮದಲ್ಲಿ 1978ರಲ್ಲಿ ಇದ್ದಂತಹ ಬಸವಣ್ಣನವರ ಐಕ್ಯ ಮಂಟಪದ ಇತ್ತೀಚಿನ ಫೋಟೋಗಳನ್ನು, ಗ್ರಂಥದಾಸೋಹಿಗಳ ಚಿತ್ರಗಳನ್ನು ಲೇಖಕರು ಕೃತಿಯಲ್ಲಿ ಬಳಸಿದ್ದಾರೆ.
ಬಸವೇಶ್ವರರು ಐತಿಹಾಸಿಕ ಪುರುಷರೇ? ಬಸವಣ್ಣನವರ ಜನ್ಮಸ್ಥಳ ಬಾಗೇವಾಡಿಯೇ? ಬಸವಣ್ಣನವರ ತಂದೆ ತಾಯಿಗಳು ಮಾದರಸ ಮಾದಲಾಂಬಿಕೆಯೇ? ಮಾದರಸನ ಮತ ಯಾವುದು? ಬಸವಣ್ಣನವರ ಅಣ್ಣ ದೇವರಾಜನೇ? ಅಕ್ಕ ನಾಗಲಾಂಬಿಕೆಯೇ? ಬಸವಣ್ಣನವರ ಬಗೆಗೆ ಇರುವ ದಂತಕಥೆಗಳಾವವು? ಬಸವಣ್ಣನವರ ಜೀವಿತಾವಧಿ, ಬಸವನೆಂಬ ಹೆಸರು ಹೇಗೆ ಬಂತು? ಬಸವನ ಬಾಲ್ಯ ಹಾಗೂ ವಿದ್ಯಾಭ್ಯಾಸ ಎಲ್ಲಿ ಆಯಿತು? ಬಸವಣ್ಣನವರಿಗೆ ಪದ್ಮಾವತಿ ಎಂಬ ತಂಗಿ ಇದ್ದಳೆ ಎಂಬುದು ಸೇರಿದಂತೆ ಬಸವಣ್ಣನವರ ಕುರಿತಾದ 57 ವಿಷಯಗಳ ಮೇಲೆ ಲೇಖಕರು ಸಮಗ್ರವಾಗಿ ಚರ್ಚಿಸಿದ್ದಾರೆ. ಜಂಗಮರು ಎಂದರೆ ಯಾರು? 1,96,000 ಜಂಗಮರು ಆಗಿನ ಕಾಲದಲ್ಲಿ ಇದ್ದರೆ ಎಂಬ ಪ್ರಶ್ನೆಗೆ ಲೇಖಕರು ಬಸವಣ್ಣನವರ ವಚನದೊಂದಿಗೆ ಚರ್ಚಿಸಿದ್ದಾರೆ. ಬಸವ ಬಾರಯ್ಯ ಮರ್ತ್ಯಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ, ಮತ್ತಾರೂ ಇಲ್ಲಯ್ಯ ಮತ್ತಾರೂ ಇಲ್ಲಯ್ಯ, ನಾನೊಬ್ಬನೇ ಭಕ್ತನು ಮರ್ತ್ಯಲೋಕದೊಳಗಣ ಭಕ್ತರೆಲ್ಲರೂ ಜಂಗಮಲಿಂಗ, ನೀನೇ ಅಯ್ಯ ಕೂಡಲ ಸಂಗಮದೇವ ಎಂದು ಬಸವಣ್ಣನವರ ವಚನ ಪ್ರಸ್ತಾಪಿಸಿದ್ದಾರೆ. ಇಲ್ಲಿ ತಮ್ಮನ್ನು ಬಿಟ್ಟು ಉಳಿದವರೆಲ್ಲರೂ ಜಂಗಮ ಸ್ವರೂಪಿಗಳು, ಶಿವನ ಸ್ವರೂಪಿಗಳೆಂದು ಬಸವಣ್ಣನವರು ಕಾಣುತ್ತಿದ್ದರು. ಅದಕ್ಕಾಗಿ 1,96,000 ಜಂಗಮರು ಧರ್ಮ ಪ್ರಸಾರ ಮಾಡುವ ತಂಡವೇ ಇದೆ ಎಂದು ಬಸವಣ್ಣನವರು ಹೇಳಿದ್ದಾರೆ. ಬಸವಣ್ಣನವರು ಎಲ್ಲರೂ ಶಿವ ಸ್ವರೂಪಿಗಳೆಂದು ತಿಳಿದಿದ್ದರು ಎಂದು ಲೇಖಕರು ಹೇಳಿದ್ದಾರೆ. ಭಕ್ತರು ಜಂಗಮ ಸೇವೆ ಮಾಡಬೇಕಷ್ಟೇ. ಇಲ್ಲಿ ಜಂಗಮರೆಂದರೆ ಸಮಾಜವೆಂಬ ಅರ್ಥ. ಪ್ರತಿಯೊಬ್ಬರು ಸಮಾಜ ಸೇವೆ ಮಾಡುವ, ಜಂಗಮ ಸೇವೆ ಮಾಡುವ ಸದ್ಭಕ್ತರಾಗಬೇಕೆಂಬ ಭಾವ ಇಲ್ಲಿದೆ. ಸಮಾಜ ಸೇವೆ ಮಾಡುವ 1,96,000 ಜನರೇ ಧರ್ಮ ಪ್ರಸಾರ ಮಾಡುವ ಜಂಗಮರು ಎಂದು ತಿಳಿಸಿದ್ದಾರೆ. ಕೃತಿ ರಚನೆಗೆ ಲೇಖಕರು ಬಹಳಷ್ಟು ಅಧ್ಯಯನ ಸಂಚಾರ ಮಾಡಿದ್ದಾರೆ. ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣ, ಹರಿಹರನ ಶರಣ ರಗಳೆಗಳು, ಸಮಗ್ರ ವಚನ ಸಂಪುಟ, ಭೀಮಕವಿಯ ಬಸವ ಪುರಾಣ, ಚಾಮರಸನ ಪ್ರಭುಲಿಂಗಲೀಲೆ, ಡಾಕ್ಟರ್ ಸಿದ್ದಯ್ಯ ಪುರಾಣಿಕರ ಶರಣ ಚರಿತಾಮೃತ ಸೇರಿದಂತೆ ಸುಮಾರು 23 ಕೃತಿಗಳನ್ನು ಆಧಾರ ಗ್ರಂಥಗಳಾಗಿ ಬಳಸಿದ್ದಾರೆ. ಬಸವಣ್ಣನವರ ಸಹೋದರ ಸಹೋದರಿ ಕುಟುಂಬದ ಸದಸ್ಯರ ಕುರಿತು ಹಲವಾರು ಮಾಹಿತಿಗಳನ್ನು ವಿಮರ್ಶಾತ್ಮಕವಾಗಿ ಲೇಖಕರು ಚರ್ಚಿಸಿದ್ದಾರೆ. ಅನುಭವ ಮಂಟಪದಲ್ಲಿ ಬಸವಣ್ಣನವರಾಗಲಿ, ಉಳಿದ ಶಿವಶರಣರಾಗಲಿ ಬಸವಣ್ಣನವರು ಧರ್ಮ ಸಂಸ್ಥಾಪಕರು ಎಂದಾಗಲಿ ಧರ್ಮ ಸುಧಾರಕರೆಂದು ಹೇಳಿಕೊಂಡಿಲ್ಲ. ಅನುಭವ ಮಂಟಪದಲ್ಲಿ ವಿಷಯ ಚರ್ಚೆಗಳಿಗೆ ಯಾವ ನಿರ್ಬಂಧವೂ ಇರಲಿಲ್ಲ. ಊಚ ನೀಚ, ಸ್ತ್ರೀ ಪುರುಷ, ಧನಿಕ ತಿರುಕ, ಅಧಿಕಾರಿ ಬಿಖಾರಿ ಎಂಬ ಭೇದ ಭಾವ ಅನುಭವ ಮಂಟಪದಲ್ಲಿ ಇರಲಿಲ್ಲ ಎಂಬುದನ್ನು ಅನುಭವ ಮಂಟಪದ ವೈಶಿಷ್ಟ್ಯಗಳು ಲೇಖನದಲ್ಲಿ ತಿಳಿಸಿದ್ದಾರೆ. ಬಸವಣ್ಣನವರ ಕುರಿತು ಇರುವ ಅನೇಕ ರೀತಿಯ ಪ್ರಶ್ನೆಗಳಿಗೆ ಅಧ್ಯಯನ ಮೂಲಕ ಅವುಗಳಿಗೆ ತಕ್ಕ ಸ್ಪಷ್ಟನೆ ನೀಡಲು ಲೇಖಕರು ಪ್ರಯತ್ನಿಸಿದ್ದಾರೆ. ಯಾವುದೇ ಇತಿಹಾಸ ಪುರುಷರ ಚರಿತ್ರೆ ಬರೆಯಬೇಕಾದರೆ ಏನೆಲ್ಲ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು, ಯಾವುದೇ ಗೊಂದಲಗಳಿಲ್ಲದೆ ಅವುಗಳನ್ನು ಹೇಗೆ ಬರೆಯಬೇಕು ಎಂಬುದನ್ನು ಲೇಖಕರು ಈ ಕೃತಿಯ ಮೂಲಕ ಸಾಬೀತುಪಡಿಸಿದ್ದಾರೆ. ಬಸವಾದಿ ಶರಣರ ಅನೇಕ ಮೇರು ಕೃತಿಗಳಲ್ಲಿ ಇದು ಕೂಡ ಒಂದಾಗಿದೆ ಎನ್ನಬಹುದು. ಸುದೀರ್ಘವಾದ ಅಧ್ಯಯನದೊಂದಿಗೆ ರಚಿಸಿರುವ ಸಂಶೋಧನಾತ್ಮಕ ಕೃತಿ ಇದಾಗಿದೆ. ಲೇಖಕರಿಂದ ಇನ್ನೂ ಅನೇಕ ಗುಣಮಟ್ಟದ ಕೃತಿಗಳು ಹೊರಬರಲಿ ಎಂದು ಹಾರೈಸೋಣ.
ಬ್ರಿಟಿಷ್ ಭಾರತದ 1857-1858ರ ಹೋರಾಟದ ದೇಶಭಕ್ತರು ಮತ್ತು ದೇಶದ್ರೋಹಿಗಳು. ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಸುರಪುರ ಸಂಸ್ಥಾನದ ತನ್ನದೇ ಆದ ಇತಿಹಾಸವನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತೆ ಮಾಡಿದೆ. ಇಲ್ಲಿನ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳು ಎಲ್ಲವೂ ವಿಭಿನ್ನ. ಬ್ರಿಟಿಷರ ವಿರುದ್ಧ ಹೋರಾಡಿ ಶೂರತ್ವಕ್ಕೆ ಹೆಸರಾದ ಸುರಪುರ ಇತಿಹಾಸದ ಬಗ್ಗೆ ವಿಶೇಷವಾಗಿ ಸ್ವಾತಂತ್ರ್ಯ ವೀರ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕ ಬಲವಂತ ಬಹದ್ದೂರ್ ಅವರ ಬಗ್ಗೆ ಮಹಾರಾಷ್ಟ್ರದ VS ಶ್ರೀವಾಸ್ತವ್ಯರು 1957ರಲ್ಲಿ ಪ್ರಕಟಿಸಿದ ಗ್ರಂಥ ಎಂದರೆ ಪ್ಯಾಟ್ರಿಯೋಟ್ಸ್ ಆ್ಯಂಡ್ ಟ್ರೈಟರ್ಸ್ 1857-58ರ part 1 probing of happening in Maharashtra Jat and other places ಎಂಬ ಗ್ರಂಥವನ್ನು ಇಂಗ್ಲಿಷ್ನಲ್ಲಿ ರಚಿಸಿದ್ದಾರೆ. ಇಂತಹ ಮಹತ್ವದ ಗ್ರಂಥವನ್ನು ಡಾಕ್ಟರ್ SK Aruni ಅವರ ಮೂಲಕ ಸಂಗ್ರಹಿಸಿದ ರಂಗನಗೌಡ ಎಚ್ ಪೊಲೀಸ್ ಪಾಟೀಲ್ ಅಂಜಾಳ್ ಅವರು ಬ್ರಿಟಿಷ್ ಭಾರತದ 1857-58ರ ಹೋರಾಟದ ದೇಶಭಕ್ತರು ಮತ್ತು ದೇಶದ್ರೋಹಿಗಳು ಎಂಬ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿ ಹೊರತಂದಿದ್ದಾರೆ. 2023ರಲ್ಲಿ ಪ್ರಥಮ ಮುದ್ರಣ ಹೊರಬಂದಿದೆ. ಒಟ್ಟು 121 ಪುಟಗಳಿವೆ. 250 ರೂಪಾಯಿ ಇದರ ಬೆಲೆ. ತಿಮ್ಮಾಪುರದ ಪ್ರಗತಿ ಪ್ರಿಂಟರ್ಸ್ ಕೃತಿಯ ಅಕ್ಷರ ಜೋಡಣೆ ಮಾಡಿದ್ದಾರೆ. ಸುರಪುರ ಕನ್ನಡ ಸಾಹಿತ್ಯ ಸಂಘ ಇದರ ಪ್ರಕಾಶಕರು. ಬೆಂಗಳೂರಿನ ವಿಶ್ವಾಸ್ ಪ್ರಿಂಟರ್ಸ್ನಲ್ಲಿ ಮುದ್ರಣಗೊಂಡಿದೆ. ಸುರಪುರ ಕನ್ನಡ ಸಾಹಿತ್ಯ ಸಂಘದ ಅಧ್ಯಕ್ಷ ಬಸವರಾಜ ಜಂಜರ್ಖಾನಿ ಅವರು ಪ್ರಕಾಶಕರ ನುಡಿ ಬರೆದರೆ, ಡಾಕ್ಟರ್ HS Gopalrao ಅವರು ಮುನ್ನುಡಿ ಬರೆದಿದ್ದಾರೆ. ಸಾಹಿತಿ ಸಂಗಮೇಶ್ ಬಾದವಾಡಗಿ ಆಶಯ ನುಡಿಗಳನ್ನು ಬರೆದಿದ್ದಾರೆ. ಅನುವಾದಕ ರಂಗನಗೌಡ ಎಚ್ ಪೊಲೀಸ್ ಪಾಟೀಲ್ ಅವರು ಅನುವಾದಕರ ನುಡಿಯನ್ನು ಬರೆದು ಕೃತಿಯ ರಚನೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಕೃತಿಯಲ್ಲಿ ಒಟ್ಟು 5 ಭಾಗಗಳನ್ನು ಮಾಡಲಾಗಿದ್ದು, ಭಾಗ 1ರಲ್ಲಿ ಮೂಲ ಲೇಖಕರ ಮುನ್ನುಡಿಗೆ ಸಂಬಂಧಿಸಿದ ಇತಿಹಾಸದ ಕ್ಷೇತ್ರಕ್ಕೆ ಮರುಪ್ರವೇಶ, ಸಂಶೋಧನೆ ಮತ್ತು ಸಾಧನೆ, ಶೀರ್ಷಿಕೆಯ ಬಗ್ಗೆ ತಪ್ಪೊಪ್ಪಿಗೆ, ಕೃತಜ್ಞತೆ. ಭಾಗ 2ರ ಅಮೂಲಾಗ್ರ ಪ್ರವೇಶಕದಲ್ಲಿ ಬಾಂಬೆ ಮತ್ತು ಹೈದರಾಬಾದ್ ಮಂಡಳಿ ಮಧ್ಯದಲ್ಲಿ ಭಿನ್ನಭೇದ, ಐತಿಹಾಸಿಕ ಘಟನೆಗಳ ಬಗ್ಗೆ ತಪ್ಪು ತಿಳುವಳಿಕೆ, ಅಭೂತಪೂರ್ವ ಸಂಬಂಧ. ಭಾಗ 3ರಲ್ಲಿ ದಂಗೆಯ ಮಧ್ಯಕಾಲದಲ್ಲಿ ಜತ್ತ, ಸುರಪುರದೊಂದಿಗೆ ಸಂಬಂಧ, ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳುವಿಕೆ, ಚಟುವಟಿಕೆಗಳ ಬಗ್ಗೆ ತಪಾಸಣೆ, ದಂಗೆ ಏಳುವಲ್ಲಿ ಅಮೃತ್ ರಾವ್ನ ಪಾತ್ರ, ಕಾರಬಾರಿಗೆ ನಿರಂಕುಶ ಅಧಿಕಾರ ಕೊಡಲಾಗಿತ್ತು ಎಂಬ ಲೇಖನಗಳು ಇವೆ. ಭಾಗ 4 ಮತ್ತು 5ರಲ್ಲಿ ಅನುಬಂಧ 1, 2 ಇವೆ. ಕೃತಿಯಲ್ಲಿನ ಸುರಪುರ ಸಂಸ್ಥಾನದ ಅರಸರ ಕುಲದೇವರಾದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಸುರಪುರ ರಾಜರ ಹನುಮಧ್ವಜ, ಸುರಪುರ ಅರಸರ ರಾಜ ಲಾಂಛನ ಗಂಡಬೇರುಂಡ, ಸುರಪುರ ಅರಸರ ಕಾಲದ ಒಂದು ಬದಿ ದೇವನಾಗರಿಯಲ್ಲಿ ಬಹರಿ ಎಂದು ಇನ್ನೊಂದು ಬದಿಯಲ್ಲಿ ವಿಷ್ಣುವಿನ ಶಂಖ, ಚಕ್ರ ಮತ್ತು ನಾಮ ಚಿಹ್ನೆಗಳಿರುವ ತಾಮ್ರದ ನಾಣ್ಯಗಳು, ಸುರಪುರ ಸಂಸ್ಥಾನದ ರಾಜಮುದ್ರೆ ಸೃಷ್ಟಿ, ನಾನಾ ಸಾಹೇಬ್ ಪೇಶ್ವಾ, ರಾಜ ನಾಲ್ವಡಿ ವೆಂಕಟಪ್ಪ ನಾಯಕ, ರಾಜ ಅಮೃತರಾವ್ ಡಫಳೆ, ರಾಮಚಂದ್ರರಾವ್ ಗೋಪಾಲರಾವ್, ಬಾಬಾ ಸಾಹೇಬ್ ಭಾಸ್ಕರ್ ರಾವ್ ಭಾವೆ, ಮಾಲೋಜಿ ರಾವ್ ಭೋಸ್ಲೆ, ರಾಜೇ ಉಮಾಜಿ ನಾಯಕ್. ಸುರಪುರ ಸಂಸ್ಥಾನವನ್ನು ಗೆದ್ದುಕೊಂಡ ನಂತರ 8ನೇ ಹೈದರಾಬಾದ್ ನಿಜಾಮನಾದ Afzal ud Daula, Captain Meadows Taylor ಅಲ್ಲದೆ ತಮಿಳುನಾಡಿನ ವೆಲ್ಲೂರಿನಲ್ಲಿ ಭಾರತೀಯ ಹಿಂದೂ ಮುಸ್ಲಿಂ ಸೈನಿಕರು ಚಪಾತಿಯನ್ನು ಹಂಚುವುದರ ಮೂಲಕ ಬ್ರಿಟಿಷರ ವಿರುದ್ಧ ಕ್ರಾಂತಿಯನ್ನು ಪ್ರಾರಂಭಿಸಿದ ಕುರಿತಾದ ವರ್ಣರಂಜಿತ ಚಿತ್ರಗಳು ಕೃತಿಯಲ್ಲಿ ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ನವಾಬ್ ಫ್ರಾಮುರ್ಚ್ ಜಂಗ್ ಬಹದ್ದೂರರ ಇಂಗ್ಲಿಷ್ ಕೃತಿ ಶೋರಾಪುರ್ ಎನ್ ಎನಿಸೆಂಟ್ ಬೇಡರ್ ರಾಜ್ಯ ಎಂಬ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿರುವ ರಂಗನಗೌಡ ಪೊಲೀಸ್ ಪಾಟೀಲ್ ಇವರ ಎರಡನೇ ಅನುವಾದ ಕೃತಿಯಾಗಿದೆ. ಬೆನ್ನುಡಿ ಬರೆದ ಹಿರಿಯ ಸಾಹಿತಿ ಸಂಗಮೇಶ್ ಬಾದವಾಡಗಿ ಅವರ ಅಭಿಪ್ರಾಯದಂತೆ ಚರಿತ್ರೆ ಮತ್ತು ಐತಿಹಾಸಿಕ ಘಟನೆಗಳು ಸ್ವರೂಪದ ದಾಖಲಾತಿಗಳು ಮತ್ತು ವಿವರಿಸಿದ ವಿಷಯಗಳು ಕ್ಲಿಷ್ಟಕರವಾಗಿರುತ್ತದೆ. ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಅನುವಾದ ಮಾಡುವುದು ಸುಲಭದ ವಿಷಯವಲ್ಲ. ಎರಡು ಭಾಷೆಗಳ ಮೇಲೆ ಹಿಡಿತದ ಜೊತೆಗೆ ಎರಡು ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡುವುದು, ಬರೆಯುವುದು ಗೊತ್ತಿದ್ದಾಗ, ಎರಡು ಭಾಷೆಗಳ ಕುರಿತಾದ ಆಚಾರ ವಿಚಾರ ಸಂಸ್ಕೃತಿಗಳ ಬಗ್ಗೆ ಅರಿವು ಇದ್ದಾಗ ಅದೊಂದು ಉತ್ತಮವಾದ ಅನುವಾದ ಕೃತಿಯಾಗಿ ಹೊರಬರಲು ಸಾಧ್ಯವಾಗುತ್ತದೆ. ರಂಗನಗೌಡ ಪೊಲೀಸ್ ಪಾಟೀಲ್ ಅವರು ಆಂಗ್ಲ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಸುರಪುರ ದೊರೆಗಳ ಆಳ್ವಿಕೆಯ ಪರಿಸರದಲ್ಲಿ ಬರೆದಿದ್ದರಿಂದ ಹಾಗೂ ದೊರೆಗಳ ನಾಡಿನ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿದ್ದರಿಂದ ಸುರಪುರ ಸಂಸ್ಥಾನದ ಹೋರಾಟ ಇತಿಹಾಸದ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದರಿಂದ ಈ ಕೃತಿಯನ್ನು ಇಂಗ್ಲಿಷ್ದಿಂದ ಕನ್ನಡಕ್ಕೆ ಯಶಸ್ವಿಯಾಗಿ ಅನುವಾದ ಮಾಡಿದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯ ಮೇಲೆ ಹಿಡಿತ ಹೊಂದಿರುವ ರಂಗನಗೌಡ ಪೊಲೀಸ್ ಪಾಟೀಲ್ ಅಂಜಾಳ್ ಅವರಿಂದ ಸುರಪುರ ಸಂಸ್ಥಾನಕ್ಕೆ ಸಂಬಂಧಿಸಿದ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವಂತಹ ಹಲವಾರು ಕೃತಿಗಳು ಹೊರಬಂದು ಹೊಸ ಪೀಳಿಗೆಗೆ ಇತಿಹಾಸದ ಅರಿವು ಮೂಡಿಸುವಂತಾಗಲಿ, ಅವರಲ್ಲೂ ದೇಶಭಕ್ತಿ ಬೆಳಗಲಿ ಎಂದು ಹಾರೈಸೋಣ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಬಿ. ಡೋಣೂರ್ ಅವರ ವಿಶ್ವಗುರು ಬಸವಣ್ಣನವರು ಹಾಗೂ ರಂಗನಗೌಡ ಎಚ್ ಪೊಲೀಸ್ ಪಾಟೀಲ್ ಅಂಜಳ ಅವರ ಬ್ರಿಟಿಷ್ ಭಾರತದ 1857-58ರ ಹೋರಾಟದ ದೇಶಭಕ್ತರು ಮತ್ತು ದೇಶದ್ರೋಹಿಗಳು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಶಾರದಾ ಬಣಗಾರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.